ಲಾನ್ನಲ್ಲಿರುವ ಸೋಫಾದಲ್ಲಿ ಕೂತ್ಕೊಂಡ ತಂದೆ ಮಗ ಪ್ರಸಾದ್ ರಮೇಶರ ಹತ್ತಿರಕ್ಕೆ ಅತ್ತೆ ಸೊಸೆಯರಿಬ್ಬರು ಬರುತ್ತಾರೆ. ಫೋನ್ ಮಾಡಿ ನಮ್ಮಿಬ್ಬರನ್ನ ಬನ್ನಿ ಅಂತ ಹೇಳಿದ್ರೆ ಏನಾಯ್ತು ರೀ? ತಿಂಗಳಿಗೆ ನೀವು ಎಷ್ಟು ಶಾಪಿಂಗ್ ಮಾಡ್ತಾ ಇದ್ದೀರಾ ಶಾರದಾ? 50,000ಕ್ಕೆ ಹೆಚ್ಚು ಮಾಡ್ತಾ ಇಲ್ವಲ್ಲ ಸೊಸೆ? ಹೌದು ಮಾವಯ್ಯ, ನಾನು ಅತ್ತೆ ತಿಂಗಳಿಗೆ 50,000 ಶಾಪಿಂಗ್ ಮಾಡ್ತಾ ಇದೀವಿ ಅಷ್ಟೇ. ಅತ್ತೆ ಸೊಸೆಯರು ಸೇರಿ ತಿಂಗಳವೆಲ್ಲ 50,000 ಶಾಪಿಂಗ್ ಮಾಡ್ತಾ ಇದ್ದೀರಾ? ಒಂದು ಸಲ ಈ ಬಿಲ್ಲನ್ನ ನೋಡ್ಬಿಟ್ಟು ಆ ಮಾತು ಮತ್ತೆ ಹೇಳಿ ಎನ್ನುತ್ತಾ ತನ್ನ ಹತ್ತಿರವಿರುವ ಶಾಪಿಂಗ್ ಬಿಲ್ಸ್ ನ ಕೊಡುತ್ತಾನೆ ಪ್ರಸಾದ್. ಅತ್ತೆ ಸೊಸೆಯರು ಬಿಲ್ಸ್ ಅನ್ನ ನೋಡ್ತಾರೆ. ಪ್ರತಿ ತಿಂಗಳು ಲಕ್ಷ ರೂಪಾಯಿವರೆಗೂ ಶಾಪಿಂಗ್ ಮಾಡ್ತಾ ಇರೋ ಹಾಗಿರುತ್ತೆ ಆ ಬಿಲ್ಸ್. ಅತ್ತೆ ಸೊಸೆಯರು ಗಾಬರಿಯಿಂದ ಮುಖ ನೋಡ್ಕೋತಾರೆ. ಏನ್ ಶಾರದಾ, ಶಾಪಿಂಗ್ ಬಿಲ್ಸ್ ನೋಡ್ತಾನೆ ಬಾಯಿಂದ ಮಾತೇ ಬರ್ತಾ ಇಲ್ವಾ? ಅದು ಮಾವಯ್ಯ, ನಾನು ಅತ್ತೆ ಸೇರಿ ಪ್ರತಿ ತಿಂಗಳು ಲಕ್ಷ ರೂಪಾಯಿ ಶಾಪಿಂಗ್ ಮಾಡ್ತಾ ಇದೀವಿ ಅಂತ ತಿಳಿಲಾರ್ದೆ ಹೋದ್ವಿ. ಅನಾಮಿಕಾ, ತಿಂಗಳಿಗೆ ಲಕ್ಷ ರೂಪಾಯಿ ಶಾಪಿಂಗ್ ಬಿಲ್ ಅಂತಂದ್ರೆ ಒಂದು ವಾರಕ್ಕೆ 25,000. ತಿಂಗಳಿಗೆ ಲಕ್ಷ ಖರ್ಚು ಮಾಡುವ ಶಾಪಿಂಗ್ ಮಾಡ್ತಾ ಇರೋದು ನಿಮ್ಗಾಗಿನಾ? ಇಲ್ಲ ಅಂದ್ರೆ ನಿಮ್ಗೆ ತಿಳಿದ ಫ್ರೆಂಡ್ಸ್ ಅನ್ನ ಸೇರಿ ಎಲ್ಲ ಖರ್ಚು ಮಾಡ್ತಾ ಇದ್ದೀರಾ? ನಮ್ಗಾಗಿನೇ ಮಾಡ್ತಾ ಇದೀವ್ರಿ. ನನಗೆ ನಂಬಿಕೆ ಇಲ್ಲ ಅನಾಮಿಕಾ, ಇಷ್ಟು ಖರ್ಚಿನಿಂದ ನೀವಿಬ್ಬರೇ ಶಾಪಿಂಗ್ ಮಾಡ್ತಾ ಇದ್ದೀರಿ ಅಂದ್ರೆ ನಂಬೋದು ಹೇಗೆ? ಶಾರದಾ, ಇದುವರೆಗೆ ನೀವು ಮಾಡಿದ ಶಾಪಿಂಗ್ ಸಾಕು, ಇನ್ನು ಮೇಲೆ ಮಾಡೋ ಹಾಗಿಲ್ಲ. ನಿಮ್ಮ ಹತ್ತಿರ ಇರುವ ಕ್ರೆಡಿಟ್ ಕಾರ್ಡ್ ಕೊಟ್ಬಿಡಿ ಎಂದು ಪ್ರಸಾದ್ ಹೇಳುತ್ತಲೇ ಅತ್ತೆ ಸೊಸೆಯರು ಅಯೋಮಯದಿಂದ ಮುಖವಿಟ್ಕೋತಾರೆ. ಅನಾಮಿಕಾ, ಅಪ್ಪ ಹೇಳಿದ್ದು ಕೇಳಿಸ್ಲಿಲ್ವಾ? ನಿನ್ನ ಹತ್ರ ಇರುವ ಕ್ರೆಡಿಟ್ ಕಾರ್ಡ್ನ ಕೊಟ್ಬಿಡು. ಇಲ್ಲಿ ನೋಡಿ. ಆಗಿನಿಂದ ನಿನ್ನ ನೋಡ್ತಾನೆ ಇದೀನಲ್ಲ ಶಾರದಾ, ನೀವು ಮಾಡಿದ ಶಾಪಿಂಗ್ ಸಾಕು, ಕಾರ್ಡ್ ಕೊಡಿ. ಇಲ್ಲ ಅಂದ್ರೆ ಮಗನೇ ಅದನ್ನ ಬ್ಲಾಕ್ ಮಾಡ್ತಾನೆ. ಹೌದಪ್ಪ, ಬ್ಲಾಕ್ ಮಾಡುವ ಆಪ್ಷನ್ ಇದೆ ಅಲ್ಲ, ನಾನು ಮರ್ತೆ ಹೋದೆ. ಅನಾಮಿಕಾ, ನಿಮ್ ಕಾರ್ಡನ್ನ ನಿಮ್ಮ ಹತ್ರನೇ ಇಟ್ಕೊಳ್ಳಿ, ಅದು ಕೆಲ್ಸಕ್ಕೆ ಬಾರದ ಹಾಗೆ ನಾನ್ ಮಾಡ್ತೀನಿ. ಏನು ಅಂದ್ರೆ ನಾನ್ ಹೇಳೋದನ್ನ ಕೇಳಿ. ಇಷ್ಟು ಕಾಲ ಅದೇ ಮಾಡ್ತಾ ಇದ್ದೀನಲ್ಲ ಶಾರದಾ, ಇನ್ನು ಮತ್ತೆ ಕೇಳಿ ಹೇಳ್ತೀನಿ ಅಂತ ಇದೆಯಲ್ಲ. ಅಬ್ಬಬ್ಬಬ್ಬ, ಮಗ ಸೊಸೆ ಮುಂದೆ ಏನು ಆ ಸರ್ಸ? ನಿನಗ್ ಹಾಗೆ ಅರ್ಥವಾಯ್ತಾ? ಸರಿ ಬಿಡು, ಮೊದ್ಲು ಅದೇನೋ ಹೇಳು. ನೀವು ಯಾವ ಕಾರ್ಡನ್ನು ಬ್ಲಾಕ್ ಮಾಡಬೇಡಿ. ನಾವು ಶಾಪಿಂಗ್ ಮಾಡದೇ ಇರ್ಬೇಕು ಅಂದ್ರೆ ನಮ್ಮ ಜೊತೆ 5 kg ನೂಡಲ್ಸ್ ತಿನ್ನುವ ಪಂದ್ಯ ಇಟ್ಕೊಳ್ಳಿ ಮಾವಯ್ಯ. ಗೆದ್ರೆ ನಾನು ಅತ್ತೆ ಯಾವತ್ತೂ ಶಾಪಿಂಗ್ ಹೋಗಲ್ಲ. ನೀವು ಮಾವಯ್ಯ ಯಾವಾಗ ಶಾಪಿಂಗ್ ಕರ್ಕೊಂಡು ಹೋಗ್ತೀರಾ ಆಗ್ಲೇ ಬರ್ತೀವಿ. ನೀವು ಎಷ್ಟಲ್ಲಿ ತಗೊಳ್ಳಿ ಅಂತ ಹೇಳ್ತೀರೋ ಅಷ್ಟ್ರೊಳಗೆ ತಗೋತೀವಿ. ತಂದೆ ಮಗ ಇಬ್ಬರು ಆ ಮಾತನ್ನು ಕೇಳಿ ಏನು ಮಾತನಾಡದೆ ಮುಖ ನೋಡ್ಕೋತಾರೆ. ಹೇಳಿ, 5 kg ನೂಡಲ್ಸ್ ತಿನ್ನೋದು ನಿಮ್ಗೆ ಹೇಗೆ ಸಾಧ್ಯವಾಗುತ್ತೆ? ತಿಂಗಳಿಗೆ ಲಕ್ಷ ರೂಪಾಯಿ ಶಾಪಿಂಗ್ ಮಾಡದೇ ಇರೋದು ಅಂದ್ರೆ ನಮ್ಮಿಂದ ಆಗಲ್ಲಪ್ಪ. ಶಾರದಾ, ನಾನು ಮಗ ಒಂದು ವೇಳೆ ಈ 5 kg ನೂಡಲ್ಸ್ ತಿನ್ನುವ ಪಂದ್ಯದಲ್ಲಿ ಗೆದ್ರೆ ನೀನು ಸೊಸೆ ಇಬ್ಬರು ಶಾಪಿಂಗ್ ಮಾಡೋದು ಬಿಡ್ತೀರಾ? ತಪ್ಪದೇ ಬಿಡ್ತೀವಿರಿ. ನೀವ್ ಯಾವಾಗ ಕರ್ಕೊಂಡು ಹೋದ್ರೆ ಆವಾಗ್ಲೇ ಶಾಪಿಂಗ್ ಹೋಗ್ತೀವಿ. ಎಷ್ಟರೊಳಗೆ ತಗೋಂತೀರೋ ಅಷ್ಟ್ರೊಳಗೆ ತಗೋತೀವಿ. ಸರಿ ಶಾರದಾ, 5 kg ನೂಡಲ್ಸ್ ತಿನ್ನುವ ಪಂದ್ಯಕ್ಕೆ ನಾವು ಒಪ್ಕೋತಾ ಇದೀವಿ. ಅಪ್ಪ, ಮಗು ರಮೇಶು, ನೀನು ಗಾಬರಿ ಆಗ್ಬೇಡ. ಈ ಅತ್ತೆ ಸೊಸೆರ ಕೈಯಲ್ಲಿ ನಮ್ಮದೇ ಗೆಲುವು.
ಅಂದ್ರೆ ಓಕೆ ಅಪ್ಪ. 5 kg ನೂಡಲ್ಸ್ ತಿನ್ನುವ ಪಂದ್ಯಕ್ಕೆ ಯಾವಾಗ ಇಟ್ಕೊಳ್ಳೋಣ ಹೇಳ್ರಿ? ಇಟ್ಕೊಳ್ಳೋಣ ಹೊರತು ಒಂದು ಷರತ್ತು ಶಾರದಾ. ಹೇಳಿ. ಯಾರು 5 kg ನೂಡಲ್ಸು ಅವರೇ ಮಾಡ್ಕೊಂಡು ತಿನ್ನೋದಲ್ಲ. ಮತ್ ಹೇಗೆ ಮಾವಯ್ಯ? ನೀವು ತಿನ್ನಬೇಕಾದ 5 kg ನೂಡಲ್ಸ್ ನ ನಾವು ತಯಾರು ಮಾಡ್ತೀವಿ. ಆಗ ನೀವು ತಿನ್ನಬೇಕಾದ 5 kg ನೂಡಲ್ಸ್ ನ ನಾವು ತಯಾರು ಮಾಡ್ಬೇಕು ಅಷ್ಟೇನಾ ಮಾವಯ್ಯ? ಹೌದಮ್ಮ, ಅಷ್ಟೇ. ಏನಂತೀಯ ಶಾರದಾ? ನೀವ್ ಹೇಗೆ ಹೇಳಿದ್ರೆ ಹಾಗೆ ಮಾಡೋಣ ರೀ. ಪಂದ್ಯ ಯಾವಾಗ ಅನ್ನೋದು ನಾವು ಮಾತಾಡ್ಕೊಂಡು ಹೇಳ್ತೀವಿ. ಸರಿ ಮಾವಯ್ಯ ಎಂದು ಹೇಳಿ ಅತ್ತೆ ಸೊಸೆಯರು ಹೊರಟು ಹೋಗುತ್ತಾರೆ. ಆಫೀಸ್ ಕೆಲಸಗಳು ಮುಗಿಸಿಕೊಂಡು ಕಾರಲ್ಲಿ ಮನೆಗೆ ಹೋಗ್ತಿರೋ ಪ್ರಸಾದನಿಗೆ ಸ್ಕೂಲ್ ಹತ್ರ ಇರುವ ಮರದ ಕೆಳಗೆ ಬೈಕ್ ಪಕ್ಕದಲ್ಲೇ ನಿಂತುಕೊಂಡ ಮಗ ರಮೇಶ್ ಕಾಣಿಸುತ್ತಾನೆ. ಮಗ ಸ್ಕೂಲ್ ಹತ್ರ ಇದ್ದಾನೆ ಅಂದ್ರೆ ಮಕ್ಕಳಿನ್ನು ಮನೆಗೆ ಹೋಗಿಲ್ವೋ ಏನೋ ಅಂದುಕೊಳ್ಳುತ್ತಾ ರಮೇಶನ ಹತ್ರಕ್ಕೆ ಬರ್ತಾನೆ. ಮಗು ರಮೇಶು, ಮಕ್ಕಳಿನ್ನು ಸ್ಕೂಲಿಂದ ಬರ್ಲಿಲ್ವೇನೋ? ಹರೀಶ್ ಬಂದಿದ್ದಾನೆಪ್ಪ, ಭವ್ಯಂಗೆ ಸ್ಪೆಷಲ್ ಕ್ಲಾಸ್ ನಡೀತಾ ಇದೆ ಅಂತೆ, ಇನ್ನು 10 ನಿಮಿಷದಲ್ಲಿ ಆಗೋಗುತ್ತೆ ಅಂತ ಟೀಚರ್ ಹೇಳಿದ್ರು. ನೀನ್ ಮನೆಗೆ ಹೋಗು, ನಾನು ಭವ್ಯನ ಕರ್ಕೊಂಡ್ ಬರ್ತೀನಿ. ಅತ್ತೆ ಸೊಸೆಯರಿಬ್ಬರು ಮನೆ ಹತ್ರ ಏನ್ ಮಾಡ್ತಾ ಇದ್ದಾನೆ ಮಗನೇ? ಹೇಗಾದ್ರೂ 5 kg ನೂಡಲ್ಸ್ ತಿನ್ನುವ ಪಂದ್ಯದಲ್ಲಿ ನಮ್ಮನ್ನ ಸೋಲಿಸ್ಬೇಕು ಅನ್ಕೋತಾ ಇದ್ದಾರೆ. ನಾವೇ ಅತ್ತೆ ಸೊಸೆಯರನ್ನ ಸೋಲಿಸ್ಬೇಕು, ಶಾಪಿಂಗ್ ಹೋಗೋದನ್ನ ಬಿಡಿಸ್ಬೇಕು. 5 kg ನೂಡಲ್ಸ್ ತಿನ್ನುವ ಪಂದ್ಯದಲ್ಲಿ ಅತ್ತೆ ಸೊಸೆಯರನ್ನ ಸೋಲ್ಸೋದು ನಮ್ಮಿಂದ ಆಗಲ್ಲ ಅನ್ಸುತ್ತಪ್ಪ. ಹಾಗನ್ಬೇಡ ಮಗನೇ, 5 kg ನೂಡಲ್ಸ್ ತಿನ್ನುವ ಪಂದ್ಯದಲ್ಲಿ ಅತ್ತೆ ಸೊಸೆಯರನ್ನು ಸೋಲಿಸುವ ಐಡಿಯಾ ನನ್ನ ಹತ್ರ ಇದೆ. ಏನಪ್ಪಾ ಅದು? ಮಗು, ಈ ಅತ್ತೆ ಸೊಸೆಯರು ತಿನ್ನುವ 5 kg ನೂಡಲ್ಸ್ ನ ತಯಾರು ಮಾಡುವುದು ನಾವೇ ಆಗಿದ್ರಿಂದ ಬಹಳ ಖಾರ ಹಾಕೋಣ. ಆದ್ರಿಂದ ಸರಿಯಾಗಿ ತಿನ್ನಲಾರ್ದೆ ಹೋಗ್ತಾರೆ, ಸೋತ್ ಹೋಗ್ತಾರೆ. ವಾವಪ್ಪ, ನಿಮ್ಮ ಆಲೋಚನೆ ತುಂಬಾ ಚೆನ್ನಾಗಿದೆ, ಹಾಗೆ ಮಾಡೋಣ. ನೀವು ಮನೆಗೆ ಹೋಗಿಯಪ್ಪ, ನಾನು 10 ನಿಮಿಷದ ನಂತರ ಭವ್ಯನ್ ಕರ್ಕೊಂಡು ಮನೆಗೆ ಬರ್ತೀನಿ. ಸರಿ ಮಗನೇ, ಜಾಗೃತಿಯಾಗಿ ಬನ್ನಿ. ಪ್ರಸಾದ್ ಕಾರಿನಲ್ಲಿ ಹೊರಟು ಹೋಗುತ್ತಾನೆ. ಹಾಗೆ ಆ ದಿನ ಕಳೆದು ಹೋಗುತ್ತದೆ. ಮಾರನೇ ದಿನ ಅನಾಮಿಕಾ ಹರೀಶ್ ಸ್ಕೂಲ್ಗೆ ಬರುತ್ತಾರೆ. ಅವಳ ಕ್ಲಾಸ್ ಟೀಚರ್ ಅನ್ನು ಭೇಟಿಯಾಗುತ್ತಾಳೆ ಅನಾಮಿಕಾ. ಹೇಳಿ ಮೇಡಮ್, ದಿನವೂ ಹರೀಶನಿಗೆ ನೂಡಲ್ಸ್ ಯಾಕೆ ಕೊಡ್ತಾ ಇದ್ದೀರಾ? ನೂಡಲ್ಸ್ ಅಂದ್ರೆ ಅವನಿಗೆ ಇಷ್ಟ ಮೇಡಮ್, ಅದಕ್ಕೆ ದಿನವೂ ನೂಡಲ್ಸ್ ಕೊಡ್ತಾ ಇದ್ದೀನಿ. ಆ ನೂಡಲ್ಸ್ ಇಂದ ಸ್ಟೂಡೆಂಟ್ಸ್ ಎಲ್ರು ನನಗೆ ಸ್ವಲ್ಪ ಹಾಕು ಅಂತ ಹೊಡ್ಕೋತಾ ಇದ್ದಾರೆ ರೀ. ಹೌದಾ, ಸಾರಿ ಟೀಚರ್. ಹರೀಶನಿಗೆ ನೂಡಲ್ಸ್ ಮನೆ ಹತ್ರನೇ ಕೊಡಿ, ಸ್ಕೂಲ್ಗೆ ಕಳಿಸ್ಬೇಡಿ. ಹಾಗೆ ಮೇಡಮ್, ಈ ವಿಷಯ ಹೇಳೋದಕ್ಕೆ ನೀವು ನಮ್ಮನ್ನ ಬಾ ಅಂದ್ರ? ಹೌದು ರೀ, ಇನ್ನು ಹೋಗಿ. ಅನಾಮಿಕಾ ಸ್ಕೂಲಿಂದ ಕಾರಿನಲ್ಲಿ ಹೊರಟು ಮನೆಗೆ ಬರುತ್ತಾಳೆ. ಸೋಫಾದಲ್ಲಿ ಅತ್ತೆ ಸೊಸೆಯರು ತಂದೆ ಮಗ ಕೂತ್ಕೊಂಡಿರ್ತಾರೆ. 5 kg ನೂಡಲ್ಸ್ ತಿನ್ನುವ ಪಂದ್ಯದ ಬಗ್ಗೆ ಮಾತನಾಡಿಕೊಳ್ಳೋದಕ್ಕೆ ಶುರು ಮಾಡುತ್ತಾರೆ. ಕಿಚನ್ ಅಲ್ಲಿ 2 ಗ್ಯಾಸ್ ಒಲೆ ಇಡೋಣ. ಒಂದು ಒಲೆ ಮೇಲೆ ನೀವು 5 kg ನೂಡಲ್ಸ್ ಮಾಡಿ, ಇನ್ನೊಂದು ಒಲೆ ಮೇಲೆ ನಾವು 5 kg ನೂಡಲ್ಸ್ ನ ಮಾಡ್ತೀವಿ. ಇಬ್ಬರು ಮಾಡೋದು ಪೂರ್ತಿಯಾದ ಮೇಲೆ ನಮ್ಮ 5 kg ನೂಡಲ್ಸ್ ನೀವು ತಗೊಳ್ಳಿ, ನೀವು ಮಾಡಿದ 5 kg ನೂಡಲ್ಸ್ ನ ನಾವು ತಗೋತೀವಿ. ಅಷ್ಟೇನೆ ಶಾರದಾ? ಹಾಗೆ ರೀ, ಒಂದು ಟೈಮ್ ಇಟ್ಕೊಂಡು ಆ ಟೈಮ್ ಅಲ್ಲಿ 5 kg ನೂಡಲ್ಸ್ ತಿನ್ಬೇಕು. ಯಾರು ಮೊದಲು ತಿಂತಾರೆ ಅವರೇ ಗೆದ್ದ ಹಾಗೆ. ನಾವು ಮಾತಾಡ್ಕೊಂಡ ಹಾಗೆ ಗೆದ್ದವರು ಹೇಳಿದ್ದು ಸೋತೋದವರು ಕೇಳ್ಬೇಕು. ಚೆನ್ನಾಗಿದೆ, ಇನ್ನು 5 kg ನೂಡಲ್ಸ್ ಮಾಡೋದನ್ನ ಶುರು ಮಾಡೋಣ.
ಎಂದು ಅತ್ತೆ ಸೊಸೆರು ತಂದೆ ಮಗ ಮಾತನಾಡಿಕೊಂಡು ಒಂದು ಕಿಚನ್ ನಲ್ಲಿ 2 ಗ್ಯಾಸ್ ಒಲೆ ಇಟ್ಕೋತಾರೆ. ಒಂದು ಒಲೆ ಮೇಲೆ ಪ್ರಸಾದ್ ರಮೇಶರು 5 kg ನೂಡಲ್ಸ್ ನ ಹೆಚ್ಚು ಖಾರ ಹಾಕಿ ಮಾಡ್ತಾ ಇರ್ತಾರೆ. ಮತ್ತೊಂದು ಒಲೆ ಮೇಲೆ ಅತ್ತೆ ಸೊಸೆರು ಕೂಡ 5 kg ನೂಡಲ್ಸ್ ನ ಸ್ಪೈಸಿಯಾಗಿ ಮಾಡ್ತಾ ಇರ್ತಾರೆ. ಒಂದು ಅರ್ಧ ಗಂಟೆ ಕಳೆಯುತ್ತದೆ. ಆ ನಂತರ ಯಾರು ಮಾಡಿದ 5 kg ನೂಡಲ್ಸ್ ನ ಅವರು ಒಂದು ದೊಡ್ಡ ಪ್ಲೇಟ್ ಅಲ್ಲಿ ಹಾಕಿಕೊಂಡು ಹಾಲ್ಗೆ ಬರ್ತಾರೆ. ಶಾರದಾ, ಈ ನೂಡಲ್ಸ್ ನ ನಾವು ಮಾಡಿದೀವಿ, ನೀವು ತಿನ್ನಿ. ಇದು ನಾವು ಮಾಡಿದ 5 kg ನೂಡಲ್ಸ್, ನೀವು ತಿನ್ನಿ ಎಂದು ಒಬ್ಬರು ಮಾಡಿದ 5 kg ನೂಡಲ್ಸ್ ನ ಮತ್ತೊಬ್ಬರಿಗೆ ಕೊಟ್ಟು ಬದಲಾಯಿಸ್ಕೋತಾರೆ. 5 kg ನೂಡಲ್ಸ್ ಆದ್ದರಿಂದ 5 ನಿಮಿಷ ಪಂದ್ಯದ ಸಮಯ ಇಟ್ಕೋತಾರೆ. ಟೈಮ್ ನಡೀತಾ ಇರುತ್ತದೆ. ಅತ್ತೆ ಸೊಸೆಯರು ತಂದೆ ಮಗ ತಿನ್ನೋದಕ್ಕೆ ಶುರು ಮಾಡುತ್ತಾರೆ. ಅಪ್ಪ, ಈ ಅತ್ತೆ ಸೊಸೆರು ನಮ್ಗಿಂತ ಹೆಚ್ಚು ಖಾರ ಹಾಕಿದೆ, ನೂಡಲ್ಸ್ ತುಂಬಾ ಖಾರವಾಗಿದೆ ಅಪ್ಪ. ಹೇಗಾದ್ರೂ ತಪ್ಪಲ್ಲ ಮಗನೇ, ತಿನ್ನು. ಅಪ್ಪ, ಆ ಅತ್ತೆ ಸೊಸೆರ ಕಡೆ ನೋಡು, ನಾವು ಖಾರ ಹಾಕಿ ಮಾಡಿದ 5 kg ನೂಡಲ್ಸ್ ನ ಎಷ್ಟು ಚಕಚಕ ತಿಂತಾ ಇದ್ದಾರೆ ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಅತ್ತೆ ಸೊಸೆರ ಕಡೆ ನೋಡುತ್ತಾರೆ. ಶಾರದಾ ಅನಾಮಿಕ ಇಬ್ಬರು ಚಕಚಕ 5 kg ನೂಡಲ್ಸ್ ನ ತಿಂತಾ ಇರ್ತಾರೆ. 5 ನಿಮಿಷದಲ್ಲಿ 5 kg ನೂಡಲ್ಸ್ ತಿನ್ನೋದು ಪೂರ್ತಿ ಮಾಡ್ತಾರೆ. ಅತ್ತೆ ಸೊಸೆರಿಬ್ಬರು ಪಂದ್ಯದಲ್ಲಿ ಗೆಲ್ತಾರೆ. ಇಷ್ಟ ಬಂದ ಹಾಗೆ ಶಾಪಿಂಗ್ ಮಾಡ್ಕೋಬಹುದು ಅಂತ ಇಬ್ಬರು ಸಂತೋಷ ಪಡ್ತಾರೆ. ಶಾರದಾ, ನೀವು ಗೆಲ್ಬಾರ್ದು ಅಂತ ಖಾರ ಹೆಚ್ಚಾಗಿ ಹಾಕಿದ್ವಿ, ನಿಮ್ಗೆ ಖಾರ ಅನಿಸ್ತಿಲ್ವಾ? ನೀವು ತಂದೆ ಮಗ ಇಂಥ ಕೆಲಸ ಮಾಡ್ತೀರಿ ಅಂತಲೇ ನಿಮ್ಗೆ ಕಡಿಮೆ ಖಾರ ಇರುವ ಖಾರದ ಪುಡಿ ಕೊಟ್ಟೆ ಎಂದು ಹೇಳುತ್ತಲೇ ತಂದೆ ಮಗ ತಲೆ ತಿರುಗಿ ಕೆಳಗೆ ಬೀಳುತ್ತಾರೆ. ಆ ದಿನದಿಂದ ಅತ್ತೆ ಸೊಸೆರ ಶಾಪಿಂಗ್ ಖರ್ಚು ಡಬಲ್ ಆಗುತ್ತದೆ. ಪ್ರಸಾದ್ ರಮೇಶರು ಏನು ಮಾತನಾಡದೆ ಅವರು ಶಾಪಿಂಗ್ ಮಾಡಿ ಕೊಟ್ಟ ಖರ್ಚಿನ ಬಿಲ್ಲುಗಳನ್ನ ಕಟ್ಕೋತಾ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ನಾನು ಪೂರ್ತಿಯಾಗಿ ಬದಲಾಗಿ ಹೋಗಿದ್ದೀನಿ ಅಂತ ಅನಾಮಿಕಾ 100% ನಂಬ್ತಾ ಇದ್ದಾಳೆ. ಇದೇ ಒಳ್ಳೆ ಸಮಯ, ಸಿಟಿಯಲ್ಲಿ ವ್ಯಾಪಾರ ಮಾಡ್ತೀನಿ ಅಂತ ಹೇಳಿ ಅವಳ ತವ್ರ ಮನೆಯಿಂದ ತಿಳಿದವರ ಹತ್ರದಿಂದ ಬೇಕಾದಷ್ಟು ದುಡ್ಡನ್ನ ಸಾಲವಾಗಿ ತಗೊಂಬ ಅಂತ ಹೇಳ್ಬೇಕು. 10 ಲಕ್ಷ ರೆಡಿ ಆಗ್ತಲೇ ಯಾರಿಗೂ ಹೇಳದೆ ಸಿಟಿಗೆ ಹೋಗಿ ಆನ್ಲೈನ್ ನಿಂದ ಪರಿಚಯವಾದ ಸ್ವೀಟಿ ಜೊತೆ ಸೆಟಲ್ ಆಗ್ಬೇಕು. ಲೈಫ್ ನ ಫುಲ್ ಆಗಿ ಎಂಜಾಯ್ ಮಾಡ್ಬೇಕು ಎಂದು ತನ್ನಲ್ಲಿನ ದುರ್ಬುದ್ಧಿಯನ್ನು ಅನಾಮಿಕಳ ಮುಂದೆ ಇಡಲಿಕ್ಕೆ ಒಳ್ಳೆ ಸಮಯವನ್ನು ಎದುರು ನೋಡ್ತಾ ಇರ್ತಾನೆ ರಮೇಶ್. ಅನಾಮಿಕಾ ಮಾತ್ರ ಕುರುಡಿಯಂತೆ ರಮೇಶ್ನನ್ನು ನಂಬಿ ಯಾವತ್ತಿನ ಹಾಗೆ ತರಕಾರಿ ಮಾರುತ್ತಾ ಮನೆ ಕೆಲಸ ಅಡುಗೆ ಕೆಲಸ ಮಾಡ್ಕೋತಾ ಇರ್ತಾಳೆ. ಶಾರದಾ ಪ್ರಸಾದರು ಮಾತ್ರ ಒಂದು ಕಣ್ಣು ತಮ್ಮ ಮಗ ರಮೇಶನ ಮೇಲೆ ಇಡ್ತಾನೇ ಇರ್ತಾರೆ. ದಿನ ಕಳೆಯುತ್ತಿದ್ದ ಹಾಗೆ ಮಗನಲ್ಲಿ ಎಂತಹ ಬದಲಾವಣೆಯೂ ಬರಲಿಲ್ಲ ಎಂದು ಅವರಿಗೆ ಅರ್ಥವಾಗುತ್ತೆ. ಸೊಸೆಗೆ ತಕ್ಕ ಜಾಗ್ರತೆ ಹೇಳ್ಬೇಕು ಅನ್ಕೋತಾರೆ. ಸೊಸೆಯನ್ನು ಕರೆಯುತ್ತಾರೆ. ಅನಾಮಿಕಾ ಅವ್ರ ಹತ್ರಕ್ಕೆ ಬರ್ತಾಳೆ. ಹೇಳಿ ಅತ್ತೆ, ಟೀ ಏನಾದ್ರೂ ಬೇಕಾ? ಟೀ ಅಲ್ಲಮ್ಮ ಸೊಸೆ, ಮೊದಲು ನಿಮ್ಮ ಅತ್ತೆ ತನ್ನ ಮಗನ ಬಗ್ಗೆ ಕೇಳುವ ಪ್ರಶ್ನೆಗೆ ನೀನು ಉತ್ತರ ಹೇಳು.
ಅವ್ರ ಬಗ್ಗೆ ನನಗ್ ಕೇಳೋದೇನಕ್ಕೆ ಮಾವಯ್ಯ? ಸಾಯಂಕಾಲ ಅವರು ಬಂದ್ರ ಮೇಲೆ ಅವನ್ನ ಕೇಳಿದ್ರೆ ಚೆನ್ನಾಗಿರುತ್ತಲ್ಲ ಮಾವಯ್ಯ. ಸೊಸೆ, ಅವನು ನಿಜ ಹೇಳ್ತಾನೆ ಅಂತ ನನ್ಗೆ ನಂಬಿಕೆ ಇಲ್ಲ. ಏನಾಯ್ತು ಮಾವಯ್ಯ? 2 ತಿಂಗಳಿಂದ ಅವರು ಚೆನ್ನಾಗಿ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ, ದುಡ್ಡು ಕೂಡ ತಗೊಂಬಂದ್ ಕೊಡ್ತಾ ಇದ್ದಾರಲ್ಲ. ಅನಾಮಿಕಾ, ರಮೇಶ್ ಎಲ್ಲಿ ಕೆಲಸ ಮಾಡ್ತಾ ಇದ್ದಾನೆ? ಅವನ ಸಾರ್ ನಂಬರ್ ಆಗ್ಲಿ ಅಡ್ರೆಸ್ ಆದ್ರೂ ಇದೆಯಾ? ಇಷ್ಟಕ್ಕೂ ಅವನು ಕೆಲಸ ಮಾಡ್ತಿರುವ ಆಫೀಸ್ ಟೌನ್ ಅಲ್ಲಿ ಎಲ್ಲಿದೆ? ಅಲ್ಲಿಗೆ ನೀನ್ ಹೋಗಿ ತಿಳ್ಕೊಂಡಿದ್ಯಾ? ಮಗ ಅಲ್ಲಿಗೆ ಕೆಲಸ ಮಾಡ್ತಾ ಇದ್ದಾನೆ ಅಂತ ಹೇಳಿದ್ಯಾ? ನಮ್ಗೆ ಹೇಗ್ ಗೊತ್ತು? ಅದೇನೂ ಇಲ್ಲ ಅತ್ತೆ, ಅವ್ರ ಮೇಲೆ ನಂಬಿಕೆಯಿಂದ ನಾನೇನು ಕೇಳಿಲ್ಲ. ಈ ದಿನ ಬರ್ತಾರಲ್ವಾ, ಬರ್ತಲೇ ನೀವು ಕೇಳಿದ ಪ್ರಶ್ನೆಗಳಿಗೆಲ್ಲ ನಾನು ಅವರನ್ನೇ ಕೇಳಿ ಹೇಳ್ತೀನಿ. ನಿಮ್ಗೆ ನಾಳೆ ಹೇಳ್ತೀನಿ. ಆಗಲಾದ್ರೂ ಅವ್ರ ಮೇಲೆ ನಿಮ್ಗೆ ನಂಬಿಕೆ ಬರುತ್ತೆ. ನೋಡಮ್ಮ ಸೊಸೆ, ನಮ್ಮವನು ಬದಲಾಗಿಲ್ಲ, ಬದಲಾದ ಹಾಗೆ ನಟಿಸ್ತಾ ಇದ್ದಾನೆ. ಎಲ್ಲೂ ಕೆಲಸ ಮಾಡ್ತಾ ಇಲ್ಲ, ಮಾಡ್ತಾ ಇರೋ ಹಾಗೆ ನಿನ್ನ ನಂಬಿಸ್ತಾ ಇದ್ದಾನೆ. 2 ತಿಂಗಳಿಂದ 10,000 10,000 ತಗೊಂಬಂದ್ ಕೊಡ್ತಾ ಇರೋ ದುಡ್ಡು ಅವನು ಕಷ್ಟ ಮಾಡಿ ಸಂಪಾದಿಸಿದ ದುಡ್ಡಲ್ಲ ತಾಯಿ. ತಿಳಿದವರ ಹತ್ರ ಸಾಲ ಮಾಡ್ತಾ ಇದ್ದಾನೆ, ಸಂಬಳದ ದುಡ್ಡು ಅಂತ ನಿಂಗೆ ಕೊಡ್ತಾ ಇದ್ದಾನೆ. ನನ್ನನ್ನು ಕ್ಷಮಿಸಿ ಮಾವಯ್ಯ, ಏನು ಅವ್ರ ಬಗ್ಗೆ ನೀವೇನ್ ಹೇಳಿದ್ರು ನಾನು ಕೇಳೋದಿಲ್ಲ. ನಿಮ್ಮ ಹೆತ್ತ ಮಗನ ಮೇಲೆ ನಿಮಗೆ ನಂಬಿಕೆ ಇಲ್ದಿದ್ರು ನನಗೆ ನಂಬಿಕೆ ಇದೆ. ಅವರನ್ನ ನಾನ್ ನಂಬ್ತಾ ಇದ್ದೀನಿ. ಇನ್ನು ನೀವು ಹೇಳಿದ್ದು ನಿಜ ಅಲ್ಲ. ಕುರಿ ಕಸಾಯವನ್ನ ನಂಬುತ್ತೆ ಅನ್ನುವ ನಾಣ್ಣುಡಿಗೆ ಸರಿಯಾಗಿ ನೀನೇ ಉದಾಹರಣೆ ಆಗ್ತೀಯ ಸೊಸೆ. ಅನಾಮಿಕೆ ಏನು ಮಾತನಾಡದೆ ಹೊರಟು ಹೋಗುತ್ತಾಳೆ. ಶಾರದಾ ಪ್ರಸಾದರು ಮುಖ ನೋಡ್ಕೋತಾರೆ. ಆ ದಿನ ರಾತ್ರಿ 9 ದಾಟುತ್ತೆ. ರಮೇಶ್ ಮನೆಗೆ ಬರ್ತಾನೆ. ಅನಾಮಿಕಾ, ಮಕ್ಕಳು ಅಮ್ಮ ಅಪ್ಪ ಊಟ ಮಾಡಿದ್ರಾ? ತಿಂದು ಮಲಗಿದ್ದಾರೆ. ನೀವು ಕೈ ತೊಳ್ಕೊಂಬಂದ್ರೆ ನಾವು ತಿನ್ನೋಣ. ನಿಂಗ್ ಎಷ್ಟು ಸಲ ಹೇಳ್ಬೇಕು ಅನಾಮಿಕಾ, ನನ್ಗಾಗಿ ಕಾಯ್ಬೇಡ ಅಂತ? ಪ್ರತಿ ಹೆಂಡತಿನೂ ತನ್ನ ಗಂಡನ ಜೊತೆ ಸೇರಿ ತಿನ್ಬೇಕು ಅಂತ ಅನ್ಕೋತಾಳೆ. ಕೈಕಾಲು ತೊಳ್ಕೊಂಡು ಬನ್ನಿ, ಇಬ್ಬರಿಗೂ ಅನ್ನ ಹಾಕ್ತೀನಿ. ರಮೇಶ್ ಹಿತ್ತಲಿಗೆ ಹೋಗುತ್ತಾನೆ. ಅನಾಮಿಕಾ ಅನ್ನವಿಟ್ಟು ಕೂತ್ಕೋತಾಳೆ. ರಮೇಶ್ ಬರುತ್ತಾನೆ. ಇಬ್ಬರು ಸೇರಿ ಮಾತನಾಡಿಕೊಳ್ಳುತ್ತಾ ಅನ್ನ ತಿಂತಾ ಇರ್ತಾರೆ. ನಿಮ್ಮನ್ನ ನಾನೊಂದು ಮಾತು ಕೇಳ್ಬೇಕು ಅಂತಿದ್ದೀನಿ. ನಂಗ್ ಗೊತ್ತು ಅನಾಮಿಕಾ, ಆದ್ರೆ ಈಗ ಬೇಡ, ಎಲ್ಲರೂ ಮಲಗಿದ್ದಾರೆ. ಬೆಳಿಗ್ಗೆ ಕೆರೆ ಹತ್ರ ಸೇರಿ ಮಾತಾಡೋಣ, ಆಗ ನಿನ್ಗೆಲ್ಲವನ್ನೂ ಹೇಳ್ತೀನಿ. ಈಗ ಹೊಟ್ಟೆ ತುಂಬ ತಿಂದು ಪ್ರಶಾಂತವಾಗಿ ಮಲ್ಕೊಳ್ಳೋಣ. ಹಾಗೆ ಆ ದಿನ ರಾತ್ರಿ ಕಳೆಯುತ್ತದೆ. ಮಾರನೇ ದಿನ ರಮೇಶ್ ಅನಾಮಿಕರು ಕೆರೆಯ ದಂಡೆಯಲ್ಲಿ ಸೇರುತ್ತಾರೆ. ಮಕ್ಕಳನ್ನ ಸ್ಕೂಲ್ಗೆ ಕಳ್ಸಿದ್ದೀನಿ. ನಿನ್ನ ಅಮ್ಮ ಅಪ್ಪ ಕೇಳಿದ್ರ? ತರಕಾರಿಗಾಗಿ ಅಂತ ಹೇಳ್ದೆ. ಅನಾಮಿಕಾ, ನಾನು ಈಗ ನಿಂಗೆ ನಿಜ ಹೇಳ್ತಾ ಇದ್ದೀನಿ. ನಾನು 2 ತಿಂಗಳಿಂದ ಯಾವ ಕೆಲಸನೂ ಮಾಡ್ತಾ ಇಲ್ಲ. ಅನಾಮಿಕಾ ಆಶ್ಚರ್ಯದಿಂದ ಕೇಳ್ತಾಳೆ, ಏನು 2 ತಿಂಗಳಿಂದ ಕೆಲಸ ಮಾಡ್ಲಿಲ್ವಾ? ಮತ್ತೆ ಸಂಬಳದ ದುಡ್ಡು ಅಂತ ಕೊಟ್ಟಿದ್ದು ಎಲ್ಲಿಂದ ತಂದ್ರಿ? ಅನಾಮಿಕಾ, ಆ ದುಡ್ಡನ್ನ ನನ್ನ ಬಿಸ್ನೆಸ್ ಪಾರ್ಟ್ನರ್ಸ್ ಕೊಟ್ಟಿದ್ದಾರೆ. ಬಿಸ್ನೆಸ್ ಪಾರ್ಟ್ನರ್ಸಾ? ಯಾವ ಬಿಸ್ನೆಸ್ ಮಾಡ್ತಾ ಇದ್ದೀರಾ? ಬಟ್ಟೆ ವ್ಯಾಪಾರ ಅನಾಮಿಕಾ.
ಕಡಿಮೆ ರೇಟಿಗೆ ಬಟ್ಟೆಗಳನ್ನ ಕೊಂಡ್ಕೊಂಡು ಅಂದವಾದ ಡ್ರೆಸ್ಗಳನ್ನ ಹೊಲಿಸಿ ಆನ್ಲೈನ್ ದ್ವಾರ ಹೆಚ್ಚಿನ ದುಡ್ಡಿಗೆ ಮಾರ್ತೀವಿ. ಬಹಳ ಲಾಭ ಬರುತ್ತೆ ಅನಾಮಿಕಾ, ನನ್ನ ನಂಬು. ಎಂತಹ ಬಂಡವಾಳನ ಇರದೆ ಯಾರು ಎಂಥ ಬಿಸ್ನೆಸ್ ಅವಕಾಶ ಕೊಡಲ್ಲ ಅಂತ ನಂಗೆ ಚೆನ್ನಾಗಿ ಗೊತ್ತು ರೀ. ನಿಮ್ಮನ್ನ ಪಾರ್ಟ್ನರ್ ಆಗಿ ಹೇಗೆ ಸೇರಿಸ್ಕೊಂಡಿದ್ದಾರೆ? ಅನಾಮಿಕಾ, ನಾನು ಕೂಡ 10 ಲಕ್ಷ ಬಂಡವಾಳ ಹಾಕ್ಬೇಕು. ನನಗೆ ನೀನು 10 ಲಕ್ಷ ಕೊಡ್ಬೇಕು. ನಾನು ನನ್ನ ಸ್ನೇಹಿತರ ಜೊತೆ ಸೇರಿ ಆ ಬಟ್ಟೆಗಳ ವ್ಯಾಪಾರದಲ್ಲಿ ಬಂಡವಾಳ ಹಾಕ್ಬೇಕಲ್ಲ. ಆ ಮಾತಿಗೆ ಅನಾಮಿಕಾ ಆಶ್ಚರ್ಯದಿಂದ, ಓ ಅಮ್ಮೋ, 10 ಲಕ್ಷನಾ? ಹೌದು ಅನಾಮಿಕಾ, 10 ಲಕ್ಷನೇ. ಆ 10 ಲಕ್ಷ ನೀನು ನನಗೆ ತಗೊಂಬಂದ್ ಕೊಟ್ರೆ ನಾನು ಆನ್ಲೈನ್ ನಲ್ಲಿ ಬಟ್ಟೆ ವ್ಯಾಪಾರ ಮಾಡಿ ಬಹಳ ದುಡ್ಡು ಸಂಪಾದಿಸ್ತೀನಿ. ಆಗ ಎಲ್ಲರೂ ದೊಡ್ಡ ಮನೆಯಲ್ಲಿ ಚೆನ್ನಾಗಿ ಬದುಕ್ಬೋದು ಅನಾಮಿಕಾ. ನೀವೇನ್ ಮಾತಾಡ್ತಾ ಇದ್ದೀರೋ ನಿಮ್ಗೆ ಅರ್ಥವಾಗ್ತಾ ಇಲ್ವಾ? ನಮ್ಮದು ಬಡ ಬದುಕು. ನಮ್ಮ ಹತ್ರ 10 ಲಕ್ಷ ಅಲ್ಲ, 10,000 ಕೂಡ ಈಗ ಇಲ್ಲ. ನಮ್ಮನ್ನ ನಂಬಿ ಹೊರಗೆ ಯಾರು 10 ಲಕ್ಷ ಸಾಲ ಕೊಡೋರಿಲ್ಲ ರೀ. ನನಗಿಂತ ಮಾತೇನು ಹೇಳ್ಬೇಡ ಅನಾಮಿಕಾ, ನೀನು ನೆನ್ಸ್ಕೊಂಡ್ರೆ ಸಾಧ್ಯವಾಗುತ್ತೆ. ಮುಖ್ಯವಾಗಿ ಈ ವಿಷಯ ಅಮ್ಮ ಅಪ್ಪಂಗೆ ಹೇಳ್ಬೇಡ. ಅವರು ಮುಂದಕ್ಕೆ ಹೋಗೋದಕ್ ಬಿಡಲ್ಲ, ಎಲ್ಲ ಸುಳ್ಳು ಅಂತ ಹೇಳಿ ಹಿಂದಕ್ಕೆ ಎಳಿತಾರೆ. ನಾವು ದೊಡ್ಡದಾಗಿ ಬದುಕೋದು ಅವ್ರಿಗೆ ಸ್ವಲ್ಪನೂ ಇಷ್ಟವಿಲ್ಲ. ಎಂತಹ ಪರಿಸ್ಥಿತಿಯಲ್ಲೂ ಅವ್ರಿಗೆ ಹೇಳ್ಬೇಡ. ನನ್ನನ್ನು ಕ್ಷಮಿಸಿ, ದುಡ್ಡನ್ನ ಸರಿ ಹೊಂದ್ಸೋಕ್ಕಾಗಲ್ಲ. ಅನಾಮಿಕಾ, ನೀನ್ ನನ್ನ ನಂಬ್ತಾ ಇಲ್ಲ. ನಾನು ನಿಮ್ಮನ್ನ ನಂಬ್ತಾ ಇದ್ದೀನಿ ರೀ, ಆದ್ರೆ 10 ಲಕ್ಷ ಎಲ್ಲಿಂದ ತರ್ತೀನಿ ಹೇಳಿ? ಏನ್ ಮಾಡ್ಬೇಕೋ ಹೇಗೆ ಮಾಡ್ಬೇಕೋ ಅನಾಮಿಕಂಗೆ ರಮೇಶ್ ಹೇಳುತ್ತಾನೆ. ಅನಾಮಿಕಾ ಅದೆಲ್ಲ ಕೇಳಿ ಭಯಪಟ್ಟು ಹೋಗುತ್ತಾಳೆ. ತನ್ನಿಂದ ಆಗಲ್ಲ ಅಂತ ಹೇಳ್ತಾಳೆ. ರಮೇಶ್ ಬೇಡ್ಕೋತಾನೆ. 10 ಲಕ್ಷಕ್ಕಾಗಿ ಅನಾಮಿಕಾ ಕಾಲ್ ಹಿಡ್ಕೋತಾನೆ. ಇನ್ನು ಅನಾಮಿಕಂಗೆ ತಪ್ಪೋದಿಲ್ಲ. ಮನೆಯಲ್ಲಿ ಅತ್ತೆ ಮಾವಂದಿರಿಗೆ ಹೇಳದೆ ತಿಳಿದವರ ಹತ್ತಿರ ದುಡ್ಡನ್ನು ಸಾಲವಾಗಿ ಕೇಳೋದಕ್ಕೆ ಶುರು ಮಾಡ್ತಾಳೆ. ಅವ್ರು ಕೊಟ್ಟ ದುಡ್ಡನ್ನು ತಗೊಂಡ್ ಬಂದು ರಮೇಶ್ಗೆ ಕೊಡ್ತಾ ಇದ್ಲು. ರಮೇಶ್ ಆ ದುಡ್ಡನ್ನು ಎತ್ತಿಡ್ಕೊಯ್ತಾ 24 ಗಂಟೆಯಲ್ಲಿ ಮನೆಯಲ್ಲೇ ಇರ್ತಾ ಫೋನಲ್ಲಿ ಮಾತಾಡ್ತಾ ದಿನ ದಿನಕ್ಕೂ ಕೂಡ್ತಾ ಇರುವ ದುಡ್ಡನ್ನು ನೋಡಿ ಸಂತೋಷ ಪಡ್ತಾ ಇರ್ತಾನೆ. ಅದು ಶಾರದಾ ಪ್ರಸಾದರು ಗಮನಿಸುತ್ತಾರೆ. ಮಗನನ್ನು ಬೈತಾರೆ. ನೀನ್ ಮಾಡ್ತಾ ಇರೋದು ದೊಡ್ಡ ತಪ್ಪು ಮಗನೇ. ಸೊಸೆ ಬರೀ ಅಮಾಯಕಳು, ಅವಳನ್ನ ನಂಬಿಸಿ ಹೀಗೆ ಮೋಸ ಮಾಡೋದು ಅಷ್ಟು ಒಳ್ಳೇದಲ್ಲ. ಅಮ್ಮ, ನನ್ ದಾರಿಗೆ ನೀವು ಅಡ್ಡ ಬರಬೇಡಿ. ಅನಾಮಿಕಾ ನನ್ ಹೆಂಡ್ತಿ. ಅವಳನ್ನ ಮೋಸ ಮಾಡ್ತೀನೋ ಬೇಡ್ಕೋತೀನೋ, ಕಾಲ್ ಹಿಡ್ಕೋತೀನೋ, ಮುದಿಸ್ತಾನೋ ಬೆದರಿಸ್ತೀನೋ, ದಯವಿಟ್ಟು ನನಗೆ ನಿಮ್ಮ ನೀತಿ ಮಾತು ಹೇಳ್ಬೇಡಿ, ಹೋಗಿ. ಶಾರದಾ, ನಿನ್ನ ಮಗ ಮೋಸ ಮಾಡೋದಲ್ಲಿ ಡಿಗ್ರಿ ಹಿಡ್ಕೊಂಡಿದ್ದಾನೆ. ನಾವ್ ಎಷ್ಟು ಹೇಳಿದ್ರು ಅವನು ಕೇಳಿಸ್ಕೊಳ್ಳುವ ಸ್ಥಿತಿಲಿಲ್ಲ. ನಾವೇನ್ ಹೇಳಿದ್ರು ಸೊಸೆಗೆ ಹೇಳ್ಬೇಕು ಅಷ್ಟೇ. ಶಾರದಾಳನ್ನು ಕರೆದುಕೊಂಡು ಪ್ರಸಾದ್ ಮನೆ ಹೊರಗೆ ಬರುತ್ತಾನೆ. ತರಕಾರಿ ಮಾರಿಕೊಳ್ಳುತ್ತಾ ಅನಾಮಿಕಾ ಮನೆಗೆ ಬರುತ್ತಾಳೆ. ಸೊಸೆ, ಅವ್ರು ಹೇಳಿದ ಹಾಗೆ ನಾನು ಮಾಡೋದು ನಂಗೆ ತಪ್ಪಲ್ಲ ಅತ್ತೆ. ಅವರು ಬಟ್ಟೆ ವ್ಯಾಪಾರ ಮಾಡ್ತೀನಿ ಅಂತಂದ್ರು, ಅದನ್ನ ನಾನು ನಂಬ್ತಾ ಇದ್ದೀನಿ. ಅದಕ್ಕೆ ಎಲ್ಲ ಕಡೆನಲ್ಲೂ ಸಾಲ ಮಾಡ್ತಾ ಇದೀಯಾ? ಹೌದು ಅತ್ತೆ, ಅವರಿಗೆ 10 ಲಕ್ಷ ರೆಡಿ ಮಾಡ್ತಾ ಇದ್ದೀನಿ. ಶಾರದಾ, ನಮ್ ಸೊಸೆ ಮತ್ತೆ ಮೋಸ ಹೋಗ್ತಾ ಇದ್ದಾಳೆ. ಏಟು ತಿಂದ ನಂತರ ಅಳ್ತಾ ಮತ್ತೆ ನಮ್ಮ ಹತ್ರನೇ ಬರ್ತಾಳೆ. ನನ್ನನ್ನು ಕ್ಷಮಿಸಿ ಮಾವಯ್ಯ.
ಎಂದು ಹೇಳಿ ಅನಾಮಿಕಾ ಮನೆಯೊಳಗೆ ಹೋಗುತ್ತಾಳೆ. ಆ ದಿನ ಸಾಲ ಮಾಡಿ ತೆಗೆದುಕೊಂಡು ಬಂದ ದುಡ್ಡನ್ನು ರಮೇಶ್ಗೆ ಕೊಡುತ್ತಾಳೆ. ರಮೇಶ್ ಆ ದುಡ್ಡನ್ನು ನೋಡಿ ಎಷ್ಟೋ ಸಂತೋಷ ಪಡುತ್ತಾನೆ. ಅನಾಮಿಕಾ, ಈ ದುಡ್ಡಿನಿಂದ ನಾನು ಅಂದುಕೊಂಡ 10 ಲಕ್ಷ ರೆಡಿಯಾಗಿದೆ. ನಿಂಗೆ ಬಹಳ ಬಹಳ thanks Anamika. ನಾನು ಕೇಳಿದ ತಕ್ಷಣ ನಿಂಗೆ ಸಿಕ್ಕ ಜಾಗದಲ್ಲೆಲ್ಲ ಸಾಲ ಮಾಡಿ 10 ಲಕ್ಷ ತಯಾರು ಮಾಡಿದ್ಯಾ. ನನ್ನ ನಂಬಿಕೆನ ಹಾಳು ಮಾಡ್ಬಿಡಿ. ಅತ್ತೆ ಮಾವಯ್ಯ ನಂಬದೇ ಇದ್ರು ನಾನು ನಂಬಿ 10 ಲಕ್ಷ ಸಾಲ ಮಾಡಿದ್ದೀನಿ. ನಾಲ್ವರ ಮುಂದೆ ನಗಿಪಾಲು ಮಾಡಬೇಡಿ. ಇಲ್ಲ ಅನಾಮಿಕಾ, ನಗಿಪಾಲು ಮಾಡಲ್ಲ. ನಿನ್ನ ಗೌರವವಾಗಿ ನಿಲ್ಲೋ ಹಾಗೆ ಮಾಡ್ತೀನಿ. ಬಹಳ ಸಂತೋಷ ರೀ. ನಾಳೆ ನಾನು ಸಿಟಿಗೆ ಹೋಗ್ತಾ ಇದ್ದೀನಿ ಅನಾಮಿಕಾ. ಬಟ್ಟೆ ವ್ಯಾಪಾರದಲ್ಲಿ ಪಾರ್ಟ್ನರ್ಸ್ ಜೊತೆ ಹೇಳಿ ಬಂಡವಾಳ ಹಾಕ್ತೀನಿ. ಬಹಳ ದುಡ್ಡು ಸಂಪಾದಿಸ್ತೀನಿ. ಅಲ್ಲಿ ಒಂದು ದೊಡ್ಡ ಮನೆ ತಗೋತೀನಿ. ಆಗ ಬಂದು ನಿನ್ನ ಮಕ್ಕಳನ್ನ ಕರ್ಕೊಂಡು ಹೋಗ್ತೀನಿ. ಮತ್ತೆ ಅತ್ತೆ ಮಾವಯ್ಯ? ಅವ್ರು ಇಲ್ಲೇ ಇರ್ತಾರೆ ಅನಾಮಿಕಾ. ನನ್ನ ನಂಬಿಲ್ವಲ್ಲ, ಅದಕ್ಕೆ ಅವ್ರನ್ನ ಇಲ್ಲೇ ಬಿಟ್ಬಿಟ್ಟು ನಿನ್ನ ಮಕ್ಕಳನ್ನು ಮಾತ್ರ ಕರ್ಕೊಂಡು ಹೋಗ್ತೀನಿ. ಅತ್ತೆ ಮಾವಯ್ಯ ಬೇಡ ಅಂದ್ರೆ ನಾನು ಕೂಡ ಸಿಟಿಗೆ ಬರಲ್ಲ. ಅಮ್ಮೋ, ನೀವು ಬರ್ದೇ ಇದ್ರೆ ಹೇಗೆ ಅನಾಮಿಕಾ? ನಿನ್ನ ಮಕ್ಕಳನ್ನು ನೋಡದೆ ನಾನು ಹೇಗಿರ್ತೀನಿ ಹೇಳು? ಹಾಗೆ ಆ ದಿನ ಕಳೆಯುತ್ತದೆ. ಮಾರನೇ ದಿನ 10 ಲಕ್ಷ ರೂಪಾಯಿನ ಹಿಡಿದುಕೊಂಡ ಚೀಲವನ್ನು ತೆಗೆದುಕೊಂಡು ಎಲ್ಲರಿಗೂ ಬಾಯಿ ಹೇಳಿ ಮನೆಯೊಳಗಿಂದ ಸಂತೋಷದಿಂದ ಹೊರಟು ಹೋಗುತ್ತಾನೆ. ಸೊಸೆ, ಇನ್ನ ನಿನ್ನ ದೇವರೇ ಕಾಪಾಡಬೇಕು. ಶಾರದಾ ಪ್ರಸಾದರು ಮನೆಯೊಳಗೆ ಹೋಗುತ್ತಾರೆ. ಟ್ರೈನ್ ಅಲ್ಲಿ 4 ಗಂಟೆ ಜರ್ನಿ ಮಾಡಿ ರಮೇಶ್ ಸಿಟಿಗೆ ಬರುತ್ತಾನೆ. ಆನ್ಲೈನ್ ಚಾಟಿಂಗ್ ನಿಂದ ಪರಿಚಯವಾದ ಸ್ವೀಟಿಯನ್ನು ಭೇಟಿಯಾಗುತ್ತಾನೆ. ಒಂದು ಹೋಟೆಲ್ ಅಲ್ಲಿ ರೂಮ್ ತಗೋತಾರೆ. ತಾನು ತೆಗೆದುಕೊಂಡು ಬಂದ 10 ಲಕ್ಷ ದುಡ್ಡನ್ನು ಸ್ವೀಟಿಗೆ ತೋರಿಸುತ್ತಾನೆ. ಆ ದುಡ್ಡನ್ನು ಸ್ವೀಟಿ ನೋಡಿ ಎಷ್ಟೋ ಸಂತೋಷ ಪಡುತ್ತಾಳೆ. ಆ ದಿನದಿಂದ ಆ ಇಬ್ಬರು ಆ ದುಡ್ಡನ್ನು ಖರ್ಚು ಮಾಡ್ಕೋತಾ ಸಿಟಿ ಎಲ್ಲವೂ ತಿರುಗ್ತಾ ಇರ್ತಾರೆ. ಹಿಡಿಸಿದ ಫುಡ್ ತಿಂತಾರೆ. ಅನಾಮಿಕಾ ಎಷ್ಟು ಸಲ ಫೋನ್ ಮಾಡಿದ್ರು ರಮೇಶ್ ಮಾತೇ ಆಡ್ತಾ ಇರ್ಲಿಲ್ಲ, ಕಟ್ ಮಾಡ್ತಾ ಇದ್ದ. ಒಂದು ತಿಂಗಳು ಕಳೆಯುತ್ತದೆ. ಅನಾಮಿಕಾ ದುಃಖದಿಂದ ಕಣ್ಣೀರು ಹಾಕುತ್ತಾಳೆ. ಏನಾಯ್ತು ಸೊಸೆ? ಅತ್ತೆ, ಅವ್ರ ಸಿಟಿಗೆ ಹೋಗಿ ತಿಂಗಳು ದಾಟಿದೆ. ಯಾವಾಗ ಫೋನ್ ಮಾಡಿದ್ರು ಮಾತಾಡ್ತಾ ಇಲ್ಲ, ಕಟ್ ಮಾಡ್ತಾ ಇದ್ದಾರೆ. ಈಗಲಾದ್ರೂ ಅವನ್ ದುರ್ಬುದ್ಧಿ ಅರ್ಥವಾಯ್ತ ಸೊಸೆ. ಅವನನ್ನ ನಂಬಿ ನೀನು ಮತ್ತೆ ಮೋಸ ಹೋಗಿದೆ ತಾಯಿ. ಅನಾಮಿಕಾ ಏನೂ ಮಾತನಾಡಲಿಲ್ಲ. ದುಃಖ ಪಡ್ತಾ ಮನೆಯಲ್ಲಿ ಕುತ್ಕೊಂಡ್ರೆ ಮಗ ಬರಲ್ಲ ಸೊಸೆ. ಅವನಿರುವ ಜಾಗಕ್ಕೆ ಮಕ್ಕಳನ್ನು ಕರ್ಕೊಂಡು ಹೋಗೋಣ ಬಾ. ಆಗ್ಲೇ ನಮ್ಗೆ ನಿನ್ನ ಗಂಡ ಮಾಡ್ತಾ ಇರುವ ಬಟ್ಟೆ ಬಿಸ್ನೆಸ್ ಏನೋ ತಿಳಿಯುತ್ತೆ. ಅವ್ರಿರೋದೆಲ್ಲೋ ನಂಗೆ ಗೊತ್ತಿಲ್ಲ ಅತ್ತೆ. ಸಿಟಿಗೆ ಹೋದ ಮೇಲೆ ಫೋನ್ ಮಾಡಿ ಇರೋದೆಲ್ಲಿ ಅಂತ ಹೇಳ್ತೀನಿ ಅಂತ ಹೇಳಿ ಹೋದ್ರು. ಆಗಿನಿಂದ ಎಷ್ಟು ಸಲ ಫೋನ್ ಮಾಡಿದ್ರು ಲಿಫ್ಟ್ ಮಾಡ್ತಾ ಇಲ್ಲ. ಅಯ್ಯೋ ಅಮಾಯಕಳೆ, ಸರಿ ಅವನೆಲ್ಲಿದ್ರು ನಾವು ನೋಡ್ಕೊಳ್ಳೋಣ ಬಾ. ಎಲ್ಲಿಗೆ ಅತ್ತೆ? ನಾನ್ ಹೇಳಿದ ಹಾಗೆ ಮಾಡು ಮೊದ್ಲು. ರಮೇಶ್ ಎಲ್ಲಿದ್ದಾನೋ ತಿಳ್ಕೊಂಡು ನಾವು ಅಲ್ಲಿಗೆ ಹೋಗೋಣ. ಅವನು ಮಾಡ್ತಾ ಇರೋ ಬಿಸ್ನೆಸ್ ಕೂಡ ನಾವು ನೋಡಬಹುದು. ಅನಾಮಿಕಾ ಶಾರದಾ ಹೇಳಿದ ಮಾತಿಗೆ ಒಪ್ಪಿಕೊಳ್ಳುತ್ತಾಳೆ. ಶಾರದಾ ಅನಾಮಿಕಳನ್ನು ಕರೆದುಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾಳೆ. SI ಅರವಿಂದನನ್ನು ಭೇಟಿಯಾಗಿ ರಮೇಶ್ ಮೇಲೆ ಕಂಪ್ಲೇಂಟ್ ಕೊಡ್ತಾಳೆ. ನೀವೇನು ಭಯಪಡಬೇಡಿ, ದುಃಖ ಪಡಬೇಡಿ. ರಮೇಶನ ಸೆಲ್ ಫೋನ್ ಆನ್ ಅಲ್ಲೇ ಇದೆ ಅಲ್ಲ, ಅದನ್ನ ಟ್ರೇಸ್ ಮಾಡಿದ್ರು ಎಲ್ಲಿದ್ದನೋ ನಮಗೆ ತಿಳಿಯುತ್ತೆ ಎಂದು SI Arvind ಅಲ್ಲಿಂದ ಹೊರಟು ಹೋಗುತ್ತಾನೆ. ಶಾರದಾ ಅನಾಮಿಕರು ಪೊಲೀಸ್ ಸ್ಟೇಷನ್ ಅಲ್ಲಿ ಕೂತಿರ್ತಾರೆ. 10 ನಿಮಿಷದ ನಂತರ SI Arvind ಬಂದು ರಮೇಶ್ ಇರುವ ಅಡ್ರೆಸ್ ಅನ್ನು ಕಾಗದ ಮೇಲೆ ಬರೆದು ಕೊಡ್ತಾನೆ. ಇಬ್ಬರು ಕೈ ಮುಗಿದು ಅಲ್ಲಿಂದ ಹೊರಟು ಸಿಟಿಯಲ್ಲಿ ರಮೇಶ್ ಸ್ವೀಟಿ ಇರುವ ರೂಮ್ ಹತ್ರಕ್ಕೆ ಬರ್ತಾರೆ. ರಮೇಶ್ ಸ್ವೀಟಿ ಬೆಡ್ ಮೇಲೆ ಮಲಗಿರ್ತಾರೆ.
ಅನಾಮಿಕಾ ಅದನ್ನು ನೋಡಿ ಅಳುತ್ತಾಳೆ. ಶಾರದ ಕೋಪದಿಂದ ಬಾಗಿಲ ಮೇಲೆ ಹೊಡಿತಾಳೆ. ರಮೇಶ್ ಬಾಗಿಲು ತೆಗೆದು ನೋಡ್ತಾನೆ. ಶಾರದಾ, ಅನಾಮಿಕಾ ಕಾಣಿಸುತ್ತಾರೆ. ರಮೇಶ್ ಶಾಕ್ ಆಗುತ್ತಾನೆ. ಅವರನ್ನು ನೋಡಿ ಸ್ವೀಟಿ ದುಡ್ಡಿರುವ ಪೆಟ್ಟಿಗೆ ತಗೊಂಡು ಓಡಿ ಹೋಗಬೇಕು ಎಂದು ನೋಡ್ತಾ ಇರುವಾಗ SI Arvind ಅಲ್ಲಿಗೆ ಬರ್ತಾನೆ. ರಮೇಶ್ ನನ್ನ ಸ್ವೀಟಿಯನ್ನು ಅರೆಸ್ಟ್ ಮಾಡುತ್ತಾನೆ. ಇಬ್ಬರನ್ನು ಜೈಲ್ಗೆ ಕಳಿಸುತ್ತಾನೆ. ಅನಾಮಿಕಾ ಸಾಲದವರಿಗೆ ಉತ್ತರ ಹೇಳುತ್ತಾ ತರಕಾರಿ ಮಾರ್ಕೋತಾ ಮಕ್ಕಳಿಗಾಗಿ ಜೀವನ ಸಾಗಿಸುತ್ತಾ ಇರ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.